ಫ್ರೆಂಡ್ಸ್, ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದರೆ ಜೀವನದಲ್ಲಿ ತುಂಬಾ ಪುಣ್ಯ ಮಾಡಿದ್ದೀರಾ. ಯಾಕೆ ಗೊತ್ತಾ? ಅಂದಹಾಗೆ ಯಾಕೆ ಪುಣ್ಯ ಮಾಡಿದ್ದೀವಿ ಅಂತ ಕೇಳ್ತಿದ್ರೆ ಉತ್ತರ ಇಲ್ಲಿದೆ. ಫ್ರೆಂಡ್ಸ್, ಚಿಕ್ಕ ವಯಸ್ಸಿಂದ ನಾನು ತುಂಬ ಜನನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೀನಿ. ತುಂಬ ದೊಡ್ಡ ದೊಡ್ಡ ಕಾಯಿಲೆಯಿಂದ ನರಳಾಡೋರನ್ನ ತುಂಬ ಹತ್ರದಿಂದ ನೋಡಿದ್ದೀನಿ. ಆಮೇಲೆ ದುಡ್ಡಿಲ್ಲದೆ ಒದ್ದಾಡೋರ್ನು ನೋಡಿದ್ದೀನಿ. ಸೊ ಈಗ ನೀವು ನಿಮ್ಮ ಸರ್ಕಲಲ್ಲೇ ನೀವು ನೋಡ್ಬೋದು, ತುಂಬ ಜನಕ್ಕೆ ತುಂಬ ಬೇಗ ನೆಗಡಿ, ಕೆಮ್ಮು, ಜ್ವರ ಅಟ್ಯಾಕ್ ಆಗೋಗುತ್ತೆ. ಯಾಕೆ ಹಂಗಾಗುತ್ತೆ ಅಂದರೆ ಮೇಯ್ನ್ ರೀಸನ್ನು ರೋಗ ನಿರೋಧಕ ಶಕ್ತಿ ನಮ್ಮಲ್ಲೇನಾದರೂ ಕಡಿಮೆ ಆದಾಗ ಬೇಗ ನಮ್ಮ ದೇಹ ಈ ಕಾಯಿಲೆಗೆಲ್ಲ ಅಟ್ಯಾಕ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ಒನ್ಸ್ ನಮ್ಮ ರೋಗ ನಿರೋಧಕ ಶಕ್ತಿನ ನಾವು ಇನ್ಕ್ರೀಸ್ ಏನಾದರೂ ಮಾಡಿಕೊಂಡ್ರೆ ಯಾವುದೇ ಕಾಯಿಲೆಗಳು ಅಷ್ಟು ಬೇಗ ನಮಗೆ ಅಟ್ಯಾಕ್ ಆಗಲ್ಲ, ತುಂಬ ಹೆಲ್ದಿಯಾಗಿರ್ತೀವಿ. ಸೊ ರೋಗ ನಿರೋಧಕ ಶಕ್ತಿ ಹೇಗೆ ಇನ್ಕ್ರೀಸ್ ಮಾಡ್ಕೋಬೋದು ನ್ಯಾಚುರಲ್ ಆಗಿ ಅನ್ನೋದನ್ನು ಕಳೆದ ಎಪಿಸೋಡಲ್ಲಿ ನಾನು ಹೇಳಿದೆ. ಸೊ ಪ್ರಾಕ್ಟಿಕಲ್ ಆಗಿ ಅದನ್ನು ಹೇಗೆ ಆ ಮೆಡಿಷನ್ ಮಾಡೋದು ಹೇಳಿ ಅಂತ ನನಗೆ ನನ್ನ ಫ್ರೆಂಡ್ಸ್ ಎಲ್ಲ ವಾಟ್ಸಪ್ಪಲ್ಲಿ ಕಮೆಂಟ್ ಮಾಡಿದರು. ಸೊ ಅದಕ್ಕೋಸ್ಕರ ಇವತ್ತು ಈ ಎಪಿಸೋಡ್ನ ನಾನು ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕು ಅಂದರೆ ವಿಡಿಯೋ ಎಂಡಿಂಗಲ್ಲಿ ಬೇವಿನ ಸೊಪ್ಪಿನ ಉಪಯೋಗಗಳು ಅಂತ ಒಂದು ಕಾರ್ಡ್ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿ ನೀವು ಫುಲ್ ವಿಡಿಯೋ ನೋಡಿದ್ರೆ ಇನ್ನೂ ಚೆನ್ನಾಗಿ ನಿಮಗೆ ಅರ್ಥ ಆಗುತ್ತೆ. ಬೈ the way, ನನ್ನ ಹೆಸರು ರಜನಿ ಅಂತ, Rajini Updates ಅಂತ ನನ್ನ ಹೊಸ ಚಾನಲು. ಇನ್ನೂ ನಮ್ಮ ಚಾನಲ್ಗೆ ನೀವು ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ, ಉಚಿತವಾಗಿ ಹಿಂದೆ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ಈ ವಿಡಿಯೋನ ನೀವೇನಾದರೂ ಫುಲ್ ನೋಡಿ ಯುಟಿಲೈಸ್ ಮಾಡಿಕೊಂಡ್ರೆ ಆಗಿಂದಾಗೆ ನೀವು ಡಾಕ್ಟರ್ ಹತ್ರ ಹೋಗೋದು ತಪ್ಪುತ್ತೆ, ನಿಮ್ಮ ದುಡ್ಡು ಸೇವ್ ಆಗುತ್ತೆ, ನರಳೋದು ತಪ್ಪುತ್ತೆ, ಆಮೇಲೆ ಹೆಲ್ದಿ ಆಗಿರ್ತೀರಾ, ನಿಮ್ಮ ಟೈಮ್ ಸೇವ್ ಆಗುತ್ತೆ. ಸೊ ಪ್ಲೀಸ್ ಈ ವಿಡಿಯೋನ ಫುಲ್ ನೋಡಿ ಯುಟಿಲೈಸ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಇದನ್ನೆಲ್ಲ ಶೇರ್ ಮಾಡಿ, ನಿಮ್ಮ ತಂದೆ ತಾಯಿಗಳಿಗೂ ಇದನ್ನು ಡೈಲಿ ಕೊಡಿ. ಮಿಸ್ ಮಾಡ್ತೀವಿ ವಿಡಿಯೋಗೊಂದು ಲೈಕ್ ಕೊಡಿ. ಇವಾಗ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇದ್ದೀರಾ ಅಲ್ವಾ ಬೇವಿನ ಸೊಪ್ಪು. ನಮ್ಮಕ್ಕ ಆಲ್ರೆಡಿ ಒಂದಷ್ಟು ಬೇವಿನ ಸೊಪ್ಪು ತಂದಿದ್ದಾಳೆ. ಸೊ ತಂದು ಅದನ್ನು ಈ ರೀತಿ ಬಿಡಿಸ್ಕೊಂಡಿದ್ದಾಳೆ. ಇಲ್ಲಿ ನೋಡಿ,
ಈ ರೀತಿ ಇರುವಂತಹ ಬೇವಿನ ಸೊಪ್ಪನ್ನು ಈ ರೀತಿ ಬಿಡಿಸ್ಕೋಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇದ್ದೀರಾ ಅಲ್ವಾ ಈ ಬೇವಿನ ಸೊಪ್ಪು ಫುಲ್ ಫ್ರೆಶ್ ಆಗಿದೆ. ಇದು ಆಲ್ರೆಡಿ ನಮ್ಮ ಅಕ್ಕ ಒಂದಷ್ಟು ಬೇವಿನ ಸೊಪ್ಪು ತಂದಿದ್ಲು, ಅದನ್ನೆಲ್ಲ ಬಿಡಿಸಿಟ್ಟಿದ್ದಾಳೆ. ಇದು ಸ್ಯಾಂಪಲ್ಗೆ ಅಂತ ಒಂದು ಮಾತ್ರ ಬಿಡಿಸದೆ ಹಾಗೆ ಹಾಗೆ ಇಟ್ಟಿರೋದು. ಸೊ ಇವಾಗ ನೋಡಿ, ಬಿಡಿಸಿರೋ ಎಲೆಗಳೆಲ್ಲ ಇಲ್ಲಿದೆ. ಆಲ್ರೆಡಿ ಒಂದು ಬೇಸನಲ್ಲಿ ಬಿಡಿಸಿ ಈ ರೀತಿ ಇಟ್ಟಿದ್ದಾಳೆ ನಮ್ಮಕ್ಕ. ಬಿಡಿಸಾದ್ಮೇಲೆ ನೋಡಿ ಕಡ್ಡಿಗಳು ಈ ರೀತಿ ಸಿಗುತ್ತೆ. ಸೊ ಈ ಕಡ್ಡಿಗಳನ್ನ ನೀವು ಹಲ್ಲುಜ್ಜಕ್ಕೆ ಯೂಸ್ ಮಾಡ್ಕೊಬೋದು, ಅದು ಏನು ವೇಸ್ಟ್ ಆಗಲ್ಲ. ಸೊ ಇವಾಗ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ.
ಅಂದಹಾಗೆ ಬೇವಿನ ಸೊಪ್ಪನ್ನ ಅಗ್ದು ತಿನ್ನೋಕ್ಕೆ ಕಷ್ಟ ಯಾರಿಗಾಗುತ್ತೋ ಅಂಥವ್ರಿಗೆ ಸೊಲ್ಯೂಷನ್ ಕೊಡ್ತಿರೋದು. ಬಟ್ ಅಗ್ದು ತಿನ್ನಬೇಕು, ಅದು ತುಂಬ ಒಳ್ಳೆಯದು. ಆಗಲ್ಲ ಅಂದರೆ ಈ ರೀತಿ ಮಾಡಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡಿ ಬಿಡಿಸಿದಂತಹ ಎಲ್ಲ ಬೇವಿನ ಸೊಪ್ಪೆಲ್ಲನ ನಮ್ಮ ಅಕ್ಕ ವಾಶ್ ಮಾಡ್ತಿದ್ದಾಳೆ. ಸೊ ಈ ರೀತಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ.
ಸಾಕು ಬಿಡೆ.
ಡೈಲಿ ಒಂದು ಅಜ್ಜಿ ಚೆನ್ನಾಗಿ ಅಗ್ದು ತಿಂತಾಯ್ತಂತೆ. ಆ ಅಜ್ಜಿಗೆ ಶುಗರೇ ಹೊರಟೋಯ್ತಂತೆ. ಅಜ್ಜಿ ಸಿಕ್ಕಿದ್ರೆ ಮಿಸ್ ಮಾಡದೆ ಆ ಅಜ್ಜಿ ಜೊತೆ ಒಂದು ಸ್ಟೋರಿ ಮಾಡ್ತೀನಿ.
ಸೊ ಇವಾಗ ನಮ್ಮಕ್ಕ ವಾಶ್ ಮಾಡಿದ್ದೆಲ್ಲ ಮಿಕ್ಸಿಗೆ ಹಾಕ್ತಿದ್ದಾಳೆ. ನೀವು ಇದೇ ರೀತಿ ಮಿಕ್ಸಿಗೆ ಹಾಕಿ. ಸೊ ಇದು ಸ್ವಲ್ಪ ತರಿ ತರಿ ಇದೆ, ಇನ್ನೊಂದು ಸ್ವಲ್ಪ ಆಡಿಸ್ಬೇಕು ಇವಾಗ. ದಪ್ಪಕ್ಕಾಯ್ತು, ಹಂಗಲ್ಲ ಉಂಡೆ ಮಾಡೋದ್ ಜೊತೆ.
ಇಷ್ಟು ಚಿಕ್ಕದು ಸಾಕು ಫ್ರೆಂಡ್ಸ್, ಇದನ್ನು ನಮ್ಮ ಅಕ್ಕನೇ ಮಾಡಿದ್ದು.
ಫ್ರೆಂಡ್ಸ್ ನೋಡಿದ್ರಲ್ವಾ ಇದನ್ನ ಮಾಡೋದು ಎಷ್ಟು ಈಸಿ ಅಂತ. ಈ ರೀತಿ ಬಾಯಿಗೆ ಹಾಕೊಂಡ್ರೆ ಇನ್ನೊಂದ್ಸಲ ನೀವು ತಿನ್ನೋದೇ ಇಲ್ಲ. ಈ ರೀತಿ ಏನಾದರೂ ನಿಮ್ಗೆ ಕಂಫರ್ಟಬಲ್ ಅನ್ಸಿದ್ರೆ ತಿಂದು ನೋಡಿ. ಈ ರೀತಿ ತಿನ್ನೋದು ನಿಜವಾಗ್ಲೂ ಕಷ್ಟ. ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಟ್ಕೊಂಡ್ರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಒಂದು ಬಾಯಿಗೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ರೆ ನಿಮ್ಗೆ ಅದು ತಿಂದಿದ್ದೀವಿ ಅಂತಲೂ ನಿಮಗೆ ಗೊತ್ತಾಗೋದಿಲ್ಲ. ಆಮೇಲೆ ಇದನ್ನು ಒಂದ್ಸಲ ಈ ರೀತಿ ಪ್ರಿಪೇರ್ ಮಾಡಿದ್ದನ್ನು ನೀವು ಫ್ರಿಡ್ಜಲ್ಲಿ ಇಟ್ಟರೆ ಒಂದು 4 ದಿನ ಯೂಸ್ ಮಾಡ್ಬೋದು. ಸೊ ಆಮೇಲೆ ಕೆಟ್ಟೋಗ್ಬಿಡುತ್ತೆ. ಸೊ ನಿಮ್ಗೆ ಈ ರೀತಿ 4 ದಿನಕ್ಕೆ ಒಂದ್ಸಲ ಮಾಡೋದು ಕಷ್ಟ ಅಂತ ಅನಿಸಿದ್ರೆ ಇನ್ನೊಂದು ಐಡಿಯಾ ಕೊಡ್ತೀನಿ. ಆ ಸೇಮ್ ಎಲೆಗಳೇನಿದೆಯೋ ಅದನ್ನು ಒಣಗಿಸ್ಬಿಡಿ. ಒಣಗ್ಸಾದ್ಮೇಲೆ ಅದನ್ನು ಪೌಡರ್ ಮಾಡಿಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಕಲಿಸ್ಬಿಟ್ಟು ಬಾಯಿಗೆ ಹಾಕೊಳ್ಳಿ ಅಷ್ಟೇ. ಇದು ತೊಗೊಂಡ್ರೆ ತುಂಬ ಹೆಲ್ದಿ, because fresh, ಅದರಿಂದನೂ ಲಾಭ ಇದೆ, ಇಲ್ಲ ಅಂತಲ್ಲ. ನಿಮ್ಗೆ ಯಾವ್ದು ಅನುಕೂಲ ಅದನ್ನು ಮಾಡಿ. ಆಮೇಲೆ ಇನ್ನೊಂದು, ನೀವು ಇದಕ್ಕೆ ಬೇಕು ಅಂದರೆ ಕೊಂಬು ಅರಿಶಿನ ಅಂತ ಹೇಳ್ತಾರಲ್ಲ, ಆ ಅರಿಶಿನ ಮಿಕ್ಸ್ ಮಾಡ್ಬೋದು. ಅದನ್ನು ಮಾಡಿದ್ರೂ ತುಂಬ ಬೆನಿಫಿಟ್ ಇದೆ. ಇಲ್ಲ ಅಂದರೂ ಇದನ್ನು ಪ್ಲೇನಾಗಿ ನೀವು ತೊಗೊಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ನೋಡಿ, ನಾನು ತಿಂತೀನಿ. ಫ್ರೆಂಡ್ಸ್, ಜಸ್ಟ್ ಇವಾಗ ಟೇಸ್ಟ್ ಮಾಡಿದೆ, ತಿನ್ನೋಕ್ಕೆ ಸ್ವಲ್ಪ ಕಷ್ಟ ಇದೆ. ಸೊ ಅದಕ್ಕೆ ಇದನ್ನು ಹಾಕೊಂಬಿಟ್ಟು ನೀರು ಕುಡಿದ್ಬಿಡಿ, ನಿಮ್ಗೆ ತಿಂದಿದ್ದು ಗೊತ್ತಾಗಲ್ಲ, ಅಷ್ಟೊಂದು ಕಷ್ಟ ಏನಿಲ್ಲ. ಫ್ರೆಂಡ್ಸ್, ನಾನು ಅಷ್ಟೇ ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಈ ರೀತಿ ಗುಳಿಗೆ ಗುಳಿಗೆ ಥರ ಮಾಡಿಕೊಂಡು ಬಾಯಿಗೆ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಕುಡಿದ್ಬಿಡ್ತೀನಿ. ಸೊ ಎಷ್ಟು ಹೆಲ್ದಿ ಅಂತಂದರೆ ನೀವು ಅಷ್ಟು ಆರೋಗ್ಯವಾಗಿರ್ತೀರ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಅಷ್ಟು ಬೇಗ ಯಾವ ಕಾಯಿಲೆಗಳು ನಿಮ್ಮನ್ನು ಅಟ್ಯಾಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ನಿಮಗೆ, ಅಷ್ಟು ಹೆಲ್ದಿ ಆಗಿರ್ತೀರ. Because ನಾನು ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಬೇಕಾದ್ರೆ ನೀವು ಯೂಸ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ, because ನಾನು ಯೂಸ್ ಮಾಡಿದ್ದೀನಿ, ಬೆನಿಫಿಟ್ ತೊಗೊಂಡಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರಲಿ ಅಂತ ಈ ಎಪಿಸೋಡ್ ಮಾಡ್ತಾಯಿದ್ದೀನಿ. ಬೈ the way, ನಿಮ್ಗೆ ಏನು ಅನಿಸ್ತು ಈ ವಿಡಿಯೋ ಕುರಿತು ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಂ, ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಅವರು ಕೂಡ ಈ ಪುಣ್ಯವನ್ನು ಪಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.